ಏಳನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ABG spoken English ಕ್ಲಾಸಸ್ಗೆ ಆದರದ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಏಳನೆಯ ತರಗತಿಯ ವಿಜ್ಞಾನ ವಿಷಯದ Chapter 2, Nutrition in Animals, ಇದರ ಒಂದು ಪಾಠದ ಈ ಪಾಠದ ಪ್ರಶ್ನೆ ಉತ್ತರಗಳನ್ನ ಕನ್ನಡದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ ಬನ್ನಿ. ಮೊದಲ ಪ್ರಶ್ನೆ, Fill in the blanks, ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಮೊದಲನೇದು, The main steps of digestion in human are ingestion, digestion, absorption, assimilation and egestion. ಹೇಗಂದರೆ ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ ಎಂಬುದಾಗಿದೆ. ಎರಡನೆಯ ಪ್ರಶ್ನೆ, The largest gland in the human body is. ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂತಂದರೆ ಲಿವರ್. ಲಿವರ್ ಅಂದರೆ ಯಕೃತ್ತು. The stomach releases hydrochloric acid and gastric juice which acts on food. ಇಲ್ಲಿ ಏನಂತಾರೆ ಅಂತಂದರೆ ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಜೀರ್ಣರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಇಲ್ಲಿ ಗ್ಯಾಸ್ಟ್ರಿಕ್ ಅಂತಕ್ಕಂಥದ್ದು ಏನಾಗಿದೆ, ಅದರ ಅರ್ಥ ಏನು ಅಂತಂದರೆ ಜೀರ್ಣರಸ ಅನ್ನುವಂಥದ್ದು ಅರ್ಥವನ್ನು ಕೊಡುತ್ತೆ. The inner wall of the small intestine, ಸಣ್ಣ ಕರುಳಿನ ಆಂತರಿಕ ಒಂದು ಗೋಡೆ ಇದೆಯಲ್ಲ, ಅಲ್ಲಿ ಬೆರಳಿನಂತಹ ರಚನೆಗಳಿವೆ. Has many fingers like outgrowths called villi. Villi ಅಂತ ಅದನ್ನು ಕರೆಯಲಾಗುತ್ತೆ. ಸೊ ಕೊನೆಯದಾಗಿರ್ತಕ್ಕಂಥದ್ದು, Amoeba digest its food in the food vacuole ಅಂತ ಹೇಳ್ತಾರೆ. ಅಮೀಬಾವು ತನ್ನ ಆಹಾರವನ್ನು ರಸದಾನಿಯಲ್ಲಿ ಜೀರ್ಣಿಸುತ್ತದೆ. ಸೊ ಪ್ರಶ್ನೆ ಬಂದ್ಬಿಟ್ಟು ಮುಂದಿನ ಪ್ರಶ್ನೆ 2, Mark T if the statement is true and F it is false. Digestion of starch starts in the stomach. ಇಲ್ಲಿ ಹೇಳ್ತಾ ಇದ್ದಾರೆ, ಈ ಡೈಜೆಷನ್ ಅಂತಕ್ಕಂಥದ್ದು ಅಥವಾ ಪಿಷ್ಟದ ಜೀರ್ಣಕ್ರಿಯೆಯು ಜಠರದಲ್ಲಿ ಪ್ರಾರಂಭವಾಗುತ್ತದೆ. ಇದು ತಪ್ಪಾಗಿದೆ. ನಿಜವಾಗಲೂ ಇಲ್ಲಿ ಡೈಜೆಷನ್ ಅಂತಕ್ಕಂಥದ್ದು, ಸ್ಟಾರ್ಚ್ನ ಒಂದು ಡೈಜೆಷನ್ ಅಂತಕ್ಕಂಥದ್ದು ಆರಂಭ ಆಗ್ತಕ್ಕಂಥದ್ದು ಬಾಯಿಯಿಂದ. The tongue helps in mixing food with saliva ಅಂತಂದರೆ ಇಲ್ಲಿ ಏನಂತ ಕರಿತೀರಿ ಅದಕ್ಕೆ ನೀವು? ಲಾಲಾರಸ ಅಂತ ಕರೀತೀರಲ್ಲ ಅದು. ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ. ಇದು ಸ್ಟೇಟ್ಮೆಂಟ್ ಸರಿಯಾಗಿದೆ. ಮೂರನೇದು, ಮೂರನೇದು ಏನಿದೆ ಅಂತಂದರೆ, the gallbladder temporarily stores bile ಅಂತ ಇದೆ. ಇದರ ಅರ್ಥ ಏನು ಅಂತಂದರೆ, ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ. ಸರಿ ತಪ್ಪು ಅಂತಂದರೆ ಇದು ಉತ್ತರ ಸರಿಯಾಗಿದೆ. ಈ ಉತ್ತರ ಏನಾಗಿದೆ? ಸರಿಯಾಗಿದೆ. ಟಿ ಉತ್ತರ ಸರಿಯಾಗಿದೆ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. Number 4. The ruminants bring back swallowed grass into their mouth and chew it for some time. D. ಇಲ್ಲಿ ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತವೆ. ಸರಿ ತಪ್ಪು? ಸರಿಯಾದ ಉತ್ತರ. Tick mark the correct answer in each of the following. Fat is completely digested in the stomach, mouth, small intestine, large intestine. ಇಲ್ಲಿ ಫ್ಯಾಟ್, ಕೊಬ್ಬು ಅಂತಕ್ಕಂಥದ್ದು ಏನು ಫ್ಯಾಟ್ ಅಂತ ಕರೀತಾ ಇದ್ದೇವಲ್ಲ ನಾವು, ಕೊಬ್ಬು ಸಂಪೂರ್ಣವಾಗಿ ಎಲ್ಲಿ ಜೀರ್ಣಗೊಳ್ಳುತ್ತದೆ ಅಂತ ಕೇಳ್ತಾ ಇದ್ದಾರೆ. ಮೊದಲನೇದು ಜಠರ, ಎರಡನೇದು ಬಾಯಿ, ಮೂರನೇದು ಸಣ್ಣ ಕರುಳು, ನಾಲ್ಕನೇದು ದೊಡ್ಡ ಕರುಳು. ಸರಿಯಾದ ಉತ್ತರ ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರುಳಿನಲ್ಲಿ ಕೊಬ್ಬು ಕರಗುತ್ತದೆ. Fats are completely digested in the small intestine because it gets bile from the liver through the gallbladder, which is responsible for fat digestion. ಕಾರಣವನ್ನು ಸಹಿತ ಹೇಳ ಅಂತ ಹೇಳಿದ್ದಾರೆ, ಕಾರಣವನ್ನು ಸಹಿತ ಇಲ್ಲಿ ಕೊಡಲಾಗಿದೆ. Next, water from the undigested food is absorbed mainly in the stomach, food pipe, small intestine and large intestine. ಉತ್ತರ ಈ ರೀತಿಯಾಗಿದೆ. ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ. ಜಠರ, ಅನ್ನನಾಳ, ಸಣ್ಣ ಕರುಳು, ದೊಡ್ಡ ಕರುಳು. ಸರಿಯಾದ ಉತ್ತರ ಲಾರ್ಜ್ ಇಂಟೆಸ್ಟೈನ್, ದೊಡ್ಡ ಕರುಳು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. Match the items of column A with those column in the B or column 2. Answer is 1 B, 2 C, 3 A, 4 3 A. ಇನ್ನು ಕ್ವಶನ್ ನಂಬರ್ 5 ಬರ್ತಾ ಇದೆ. What are villi? What are their location and function? ಇಲ್ಲಿ ವಿಲ್ಲೆಗಳೆಂದರೇನು, ಅವುಗಳು ಎಲ್ಲಿವೆ ಮತ್ತು ಅವುಗಳ ಕಾರ್ಯವೇನು ಅಂತ ಕೇಳಲಾಗಿದೆ. So the inner wall of the small intestine has thousands of finger like outgrowths. These are called villi. Villi ಅಂದರೆ ಏನಂತ ಹೇಳಿ ನಿಮ್ಮ ಡೆಫಿನೇಷನ್ ಹೇಳ್ತಾ ಇದ್ದಾರೆ. ಈ ಚಿಕ್ಕ ಕರುಳಿನ ಗೋಡೆಯಲ್ಲಿ ಅಥವಾ ಆಂತರಿಕ ಗೋಡೆಯೊಳಗೆ ಇರತಕ್ಕಂಥ ಬೆರಳಿನ ಆಕೃತಿಯ ಒಂದು ಬೆರಳಾಕೃತಿಯ ನೂರಾರು ಏನಿದಾವೆ ಅಂತಂದರೆ ಬೆರಳಾಕೃತಿಯ ಒಂದಿಷ್ಟು ಏನಿದಾವೆ ಇಲ್ಲಿ ರಚನೆಗಳಿವೆ. ಅವುಗಳಿಗೆ ನಾವು ಇಂಟೆಸ್ಟೈನ್ ಅಂತ ಕರಿತೇವೆ, ಸಾರಿ, ವಿಲ್ಲೆ ಅಂತ ಕರಿತೇವೆ. Villi are located in the small intestine. ಇವು ಸಣ್ಣ ಕರುಳಿನಲ್ಲಿ ಕಂಡುಬರುತ್ತವೆ. The villi increase the surface area for absorption. Absorption ಅಂತಂದರೆ ಇಲ್ಲಿ ವಿಲ್ಲಿಗಳು ಏನು ಮಾಡ್ತವೆ ಅಂದರೆ ಹೀರಿಕೊಳ್ಳುವುದಕ್ಕಾಗಿ ತಮ್ಮ ಒಂದು ಸ್ಥಳವನ್ನು ಏನು ಮಾಡ್ತವೆ ಅವು ಎಕ್ಸ್ಪಾಂಡ್ ಮಾಡ್ಕೊಳ್ತವೆ ಅಥವಾ ಸರ್ಫೇಸನ್ನು ಇನ್ಕ್ರೀಸ್ ಹೆಚ್ಚಿಗೆ ಮಾಡ್ಕೊಳ್ತವೆ of the digested food. Each villus has a network of thin and small blood vessels close to its surface. The surface of the villi absorbs the digested food materials ಅಂತ ಹೇಳ್ತಾರೆ. ಆಹಾರ ಹೀರಿಕೆಯ ಮೇಲೆಯೂ ಸಹಿತ ವಿಸ್ತೀರ್ಣವನ್ನು ಇದು ಹೆಚ್ಚು ಮಾಡ್ತದೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಥಿನ್ ಮತ್ತು ಸ್ಮಾಲ್ ಬ್ಲಡ್ ವೆಸಲ್ಸ್ಗಳನ್ನ ಇದು ಹೊಂದಿರ್ತದೆ ಅಂತ. Question number 6, where is the bile produced ಅಂತ ಹೇಳ್ತಾರೆ. Which component of the food does it digest ಅಂತ ಕೇಳ್ತಾ ಇದ್ದಾರೆ. ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಇದು ಸಹಾಯಕವಾಗಿದೆ? ಉತ್ತರ ಇಲ್ಲಿದೆ. The liver secretes the bile juice, which is stored in the gallbladder. Bile plays an important role in the digestion of the fats. It breaks down the larger fat globules to smaller fat globules and thus help in enzymatic action on the fats. ಪಿತ್ತರಸವು ದೇಹದ ಅತ್ಯಂತ ದೊಡ್ಡ ಗ್ರಂಥಿಯಾದ ಯಕೃತ್ತಿನಲ್ಲಿ ಉತ್ಪತ್ತಿಯಾಗುತ್ತದೆ. ಪಿತ್ತರಸವು ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ಪಿತ್ತರಸವು ಕೊಬ್ಬನ್ನು ಜೀರ್ಣಿಸುತ್ತದೆ. Question number 7, name the types of carbohydrates that can be digested by ruminants but not by humans. Give the reason also. Here cellulose ಅಂತ ಕರಿತೇವೆ. Cellulose can be digested by ruminants but not by humans ಅಂತ ಹೇಳ್ತಾರೆ. ಮೆಲುಕು ಹಾಕುವ ಪ್ರಾಣಿಗಳಿಂದ ಮಾತ್ರ ಜೀರ್ಣವಾಗುವ ಕಾರ್ಬೋಹೈಡ್ರೇಟ್ ಎಂದರೆ ಅದು ಸೆಲ್ಯುಲೋಸ್. ಈ ಪ್ರಾಣಿಗಳು ಸಿಕಮ್ನಲ್ಲಿರುವ ಕೆಲವು ಬ್ಯಾಕ್ಟೀರಿಯಾಗಳು ಮಾತ್ರ ಆಹಾರದಲ್ಲಿನ ಸೆಲ್ಯುಲೋಸ್ ಅನ್ನು ಜೀರ್ಣಿಸುತ್ತವೆ. ಆದರೆ ಇವು ಮನುಷ್ಯರಲ್ಲಿ ಇರುವುದಿಲ್ಲವಾದ್ದರಿಂದ ಜೀರ್ಣಿಸಲು ಆಗುವುದಿಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. So here ruminants have a large sac-like structure called rumen between the esophagus and small intestine. The cellulose of the food is digested here by the action of the certain bacteria which are not present in the human.
ಎಂಟನೇದು, why do we get instant energy from glucose? ನಾವು ಗ್ಲುಕೋಸ್ ತಕ್ಷಣ ಶಕ್ತಿಯನ್ನು ಪಡೆಯುತ್ತೇವೆ ಹೇಗೆ? Glucose is a simple sugar. ಈ ಗ್ಲುಕೋಸ್ ಅಂತಕ್ಕಂಥದ್ದು ಒಂದು ಸರಳವಾಗಿರುವಂಥ ಸಕ್ಕರೆಯಾಗಿದ್ದು, ಕಾರ್ಬೋಹೈಡ್ರೇಟ್ಸ್ when consumed, ಇದು ಯಾವಾಗ ನಮ್ಮ ದೇಹದಲ್ಲಿ ಕನ್ಸ್ಯೂಮ್ ಆಗುತ್ತೆ ಆವಾಗ ಅದು ಕಾರ್ಬೋಹೈಡ್ರೇಟ್ ಆಗಿ ಬದಲಾವಣೆಯನ್ನು ಹೊಂದುತ್ತೆ. Get digested into glucose. As glucose can be easily absorb in the body, ಮತ್ತು ಈ ಒಂದು ಗ್ಲುಕೋಸ್ ಅಂತಕ್ಕಂಥದ್ದು ರಕ್ತದಲ್ಲಿ ಬೇಗನೆ ಹೀರಲ್ಪಡುತ್ತದೆ. It provides instant energy. ಇದು ತೀವ್ರಗತಿಯಲ್ಲಿ ನಮಗೆ ಶಕ್ತಿಯನ್ನು ಒದಗಿಸಿಕೊಡುತ್ತದೆ to the body. Hence when the glucose is taken directly, ಯಾವಾಗ ನಾವು ಗ್ಲುಕೋಸನ್ನು ನೇರವಾಗಿ ತೆಗೆದುಕೊಳ್ಳುತ್ತೇವೆ, it does not have to be digested ಅದು, and thus act as a instant source of energy ಅಂತ ಹೇಳ್ತಾರೆ. ನಮಗೆ ಗ್ಲುಕೋಸ್ನಿಂದ ತಕ್ಷಣ ಶಕ್ತಿ ದೊರಕುವುದು ಏಕೆಂದರೆ ಜೀವಕೋಶಗಳಲ್ಲಿ ಗ್ಲುಕೋಸ್ ಆಮ್ಲಜನಕದೊಂದಿಗೆ ವರ್ತಿಸಿ ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡ್ತದ ಅಂತ ಹೇಳ್ತಾರೆ. ಇನ್ನು ಒಂಬತ್ತನೇ ಪ್ರಶ್ನೆ, which part of the digestive canal is involved in ಅಂತ ಕೇಳಿದ್ದಾನೆ. ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಅಂತ ಕೇಳಿದ್ದಾನೆ. ಮೊದಲನೇದು absorption of food, small intestine. Next, chewing of food, buccal cavity. The killing of bacteria, stomach. Complete digestion of food, small intestine. Formation of feces, large intestine. ಮೊದಲನೇದು ಆಹಾರ ಹೀರಿಕೆ, ಸಣ್ಣ ಕರುಳಿನಲ್ಲಿ ಆಹಾರ ಹೀರಿಕೆ ಹೋಗುತ್ತೆ. ಇನ್ನು ಎರಡನೇದು ಆಹಾರವನ್ನು ಜಿಗಿಯುವುದು ಬಾಯಿ, ಅದಕ್ಕೆ ನಾವು ದವಡೆ ಹಲ್ಲುಗಳು ಅಂತ ಕರಿತೇವೆ. ಆ್ಯಂಡ್ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದರ ಜಠರ ಹೈಡ್ರೋಕ್ಲೋರಿಕ್ ಆಮ್ಲ. ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಸಣ್ಣ ಕರುಳು ಮತ್ತು ಮಲದ ಉತ್ಪತ್ತಿ ದೊಡ್ಡ ಕರುಳು ಅಂತ ಹೇಳ್ತಾರೆ. Formation of feces, large intestine. Question number 10. Write one similarity and one difference between nutrition in amoeba and human beings. ಪೋಷಣೆಯಲ್ಲಿ ಮನುಷ್ಯ ಹಾಗೂ ಅಮೀಬಾಕ್ಕಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸವನ್ನು ಬರೆಯಿರಿ. Similarity: the basic process of digestion of food and release of energy is same in amoeba as well as in human beings. In amoeba, digestive juices are secreted into the food vacuole. They act on the food and break it down into small substances. Gradually, the digested food is absorbed. Similarly, in human being, various digestive juices act on food, break it down into simple substance. ಇಲ್ಲಿ 10ನೇ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿದೆ. ಆಹಾರವು ಜೀರ್ಣವಾಗಲು ಅಮೀಬಾ ಜೀರ್ಣರಸಗಳನ್ನು ಆಹಾರದ ರಸದಾನಿಯ ಮೇಲೆ ಸುರಿಯುತ್ತದೆ. ಆಗ ಆಹಾರವು ವಿಭಜಿಸಿ ಸರಳ ಅಣುಗಳಾಗಿ ಮಾರ್ಪಡುತ್ತದೆ. ಅಮೀಬಾವು ನೀರಿನಲ್ಲಿ ಸೂಕ್ಷ್ಮ ಜೀವಿಗಳನ್ನು ತಿನ್ನುತ್ತವೆ. ತನ್ನ ಆಹಾರವನ್ನು ಗ್ರಹಿಸಿ ದೊಡ್ಡ ದೊಡ್ಡನೆ ಮಿಥ್ಯಪಾದ ಆಹಾರದ ಚಲಿಸಿ ಅವುಗಳನ್ನು ಸುತ್ತುವರಿದು ಆಹಾರ ರಸದಾನಿಯಾಗಿ ಮಾರ್ಪಡುತ್ತದೆ. ಮನುಷ್ಯರ ದೇಹದಲ್ಲಿ ಜಠರ ಒಳಗೋಡೆಯಲ್ಲಿ ಒಂದು ಸಣ್ಣ ಕರುಳಿನ ಭಿತ್ತಿಯಲ್ಲಿ ಜೀರ್ಣರಸಗಳು ಉತ್ಪತ್ತಿಯಾಗುತ್ತವೆ. ಇದು ಸಂಕೀರ್ಣವಾದ ಆಹಾರ ಪದಾರ್ಥಗಳನ್ನು ಸರಳ ಅಣುಗಳಾಗಿ ಮಾರ್ಪಡಿಸುತ್ತದೆ. ಮನುಷ್ಯರು ತಮ್ಮ ಬಾಯಿಯಲ್ಲಿ ಆಹಾರವನ್ನು ತೆಗೆದುಕೊಂಡು ಜೀರ್ಣಿಸಿ ಉಪಯೋಗಿಸಿಕೊಳ್ಳುತ್ತಾರೆ. ಆಹಾರವು ಬಾಯಿಯಿಂದ ಇತರ ಜೀರ್ಣನಾಳಗಳ ಮೂಲಕ ಹಾದು ಹೋಗುತ್ತದೆ. ವಿವಿಧ ಭಾಗಗಳಲ್ಲಿ ಜೀರ್ಣವಾಗುತ್ತದೆ. ಡಿಫ್ರೆನ್ಸನ್ನು ನೋಡೋಣ. The digestion process in amoeba is simple, while human beings it is a complex process. The process of indigestion and egestion is quite different. Amoeba engulfs its food by surrounding the food particle with its pseudopodia. The undigested food, which is largely carbon dioxide gas, is expelled outside by the vacuole. Although in human beings, the food is taken inside mouth and undergoes a complex process of digestion and absorption. Finally, undigested food is expelled in the form of feces. Match the items column A with the column B. Answer: A 3, B 4, C 1, D 7 and E 5. And here is F 6. And label fig number 2.11.1 of the digestive system. 13. Can we survive only on raw leafy vegetables, grass? Discuss. Raw leafy vegetables and grass are rich in cellulose, a type of carbohydrates. ಸಸ್ಯಾಹಾರಿ ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳಲಾರವು. ತಮ್ಮ ಉತ್ಪಾದಕರ ಮತ್ತು ಸ್ವಪೋಷಕಗಳಾದ ಸಸ್ಯಗಳು ತಮ್ಮ ಆಹಾರಕ್ಕಾಗಿ ಪ್ರತ್ಯೇಕವಾಗಿ ಅಥವಾ ಪರೋಕ್ಷವಾಗಿ ಅವಲಂಬಿಸಿರುತ್ತವೆ ಅಂತ ಹೇಳ್ತಾರೆ. Because they do not have enzymes and a certain type of bacteria which can digest cellulose, we can't survive by taking vegetables in raw form. That's why we boil or cook vegetables, which breaks down cellulose into simple carbohydrates, which helps to digest easily. So dear students, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.